ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಿಪ್ಪಾಣಿ ಫ್ಯಾಕ್ಟ್ರಿ ನಮ್ಮ ಕೋಟೆವಲ್ಲಿ ಅವ್ರು ಕೇಳಬೇಕು. ಬರೀ 5 ವರ್ಷ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ತಾಬೆಗೆ ಹೋಗಿ ಇವತ್ತು 1100 ಕೋಟಿ ರೂಪಾಯಿ ಸಾಲ ಇತ್ತು. ಹತ್ರ ಲೆಕ್ಕ ಯಾವ ಕೊಡೋ? ಘಟಪ್ರಭಾ ಶುಗರ್ಸ್ ಯಾರು ನಡೆಸ್ತೀರ? ಈಗ ಯಾರು ನಡೆಸತ್ತಾರ? ಅದ್ನ ಯಾರು ಲೆಕ್ಕ ಕೊಡ್ಬೇಕಲ್ಲ. ಬರೇ ಅಪಪ್ರಚಾರ, ಸುಳ್ಳು ಸುಳ್ಳು ಅಪಪ್ರಚಾರ. ಡೈರೆಕ್ಟರ್ಗಳಿಗೆ ಆಮೇಶ್ ಕೊಟ್ಟು ತಗೊಂಡು ಹೋಗೋರು ಇವ್ರ.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಎಬಿ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಜವಾರಿ ಜೋಡೆತ್ತು. ಈ ಚುನಾವಣೆ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದು, ಯುವ ಜೋಡಿ ನಾಯಕರಾದ ಶಾಸಕ ನಿಖಿಲ್ ಕತ್ತಿ ಹಾಗೂ ವಿನಯಗೌಡ ಪಾಟೀಲ್ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ಕೈಗೊಂಡಿದ್ದು, ಇಂದು ಹುಕ್ಕೇರಿ ಅಡವಿ ಸಿದ್ದೇಶ್ವರ ಮಠದಲ್ಲಿ ಸ್ವಾಭಿಮಾನಿ ಅಭಿಮಾನಿಗಳ ಪೂರ್ವಭಾವಿ ಸಭೆ, ಮತಯಾಚನೆ. ಆರೋಪ ಪ್ರತ್ಯಾರೋಪ ಮುಸುಕಿನ ಗುದ್ದಾಟಗಳಿಂದ ಪ್ರಾರಂಭವಾದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ರಣಕಣ ಹಂತ ಹಂತವಾಗಿ ರಣರಂಗವಾಗಿ ಬದಲಾಗಿದ್ದು, ಈಗ ಎಲ್ಲೆಡೆ ಸ್ವಾಭಿಮಾನ ಅಭಿಮಾನಿಗಳ ಪೂರ್ವಭಾವಿ ಸಭೆ, ಜನವೋ ಜನ. ಮತ್ತೆ ತಮ್ಮ ಪ್ರಾಬಲ್ಯ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಯುವ ನಾಯಕರು ತೊಡಗಿದ್ದು, ಇಂದು ಅಡವಿ ಸಿದ್ದೇಶ್ವರ ಮಠದಲ್ಲಿ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ಏರ್ಪಡಿಸಿದ ಈ ಸ್ವಾಭಿಮಾನಿ ಅಭಿಮಾನಿಗಳ ಸಭೆ ಸ್ವಾಭಿಮಾನಿ ಅಭಿಮಾನಿಗಳಿಂದ ಶಾಸಕ ನಿಖಿಲ್ ಕತ್ತಿ ಹಾಗೂ ವಿನಯಗೌಡ ಪಾಟೀಲ್ ಅವರಿಗೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಜೊಲ್ಲೆ ಜಾರಕಿಹೊಳಿ ವಿರುದ್ಧ ಹರಿಹಾಯ್ದ ಶಾಸಕ ನಿಖಿಲ್ ಕತ್ತಿ ಹಾಗೂ ವಿನಯಗೌಡ ಪಾಟೀಲ್. ಹಾಲ್ಸಿದ್ನಾಥ್ ಕಾರ್ಖಾನೆ ಹಾಗೂ ಪ್ರಭಾ ಶುಗರ್ಸ್ ಎಳೆ ತಂದ ನಾಯಕರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
30 ವರ್ಷ ಹೀರಾ ಶುಗರ್ ನಡೆಸಿದ ಕತ್ತಿ ಮಂತಾರ, ಅದಕ್ಕಿಂತ ಹಿಂದೆ ಬಸಗೌಡ ಅಂತಾರ, ಎ ಬಿ ಪಾಟೀಲ್ ಅಂಕಲ್. ಇಟ್ಟು ವರ್ಷ ನಡೆಸ್ರ 600 ಕೋಟಿ ಸಾಲ ಒಪ್ತ. ನಿಪ್ಪಾಣಿ ಫ್ಯಾಕ್ಟ್ರಿ ನಮ್ಮ ಕೋಟೆವಲ್ಲಿ ಅವ್ರು ಕೇಳಬೇಕು. ಬರೀ 5 ವರ್ಷ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ತಾಬೆಗೆ ಹೋಗಿ ಇವತ್ತು 1100 ಕೋಟಿ ರೂಪಾಯಿ ಸಾಲ ಇತ್ತು. ಹತ್ರ ಲೆಕ್ಕ ಯಾವ ಕೊಡೋ? ಘಟಪ್ರಭಾ ಶುಗರ್ಸ್ ಯಾರು ನಡೆಸ್ತೀರ? ಈಗ ಯಾರು ನಡೆಸತ್ತಾರ? ಅದ್ನ ಯಾರು ಲೆಕ್ಕ ಕೊಡ್ಬೇಕಲ್ಲ. ಬರೇ ಅಪಪ್ರಚಾರ, ಸುಳ್ಳು ಸುಳ್ಳು ಅಪಪ್ರಚಾರ. ಡೈರೆಕ್ಟರ್ಗಳಿಗೆ.
ಮತದಾರರೇ, ನಾ ಯಾಕೆ ಹೇಳಕ್ ಇಚ್ಛ ಪಡತ್ತೀನಪ್ಪ ಅಂತಂದ್ರೆ ಈಗ ಜಸ್ಟ್ ಹೇಳತ್ತೀನಿ ನಾ. ಇಲ್ಲಿ ಬಂದಂತ ಇದ್ರಲ್ಲಿ ಆಲ್ಮೋಸ್ಟ್ ಒಂದು 70-80% ಇಲ್ಲಿ ಮತದಾರ ಅದಾರ ಈಗ ಸದ್ಯ. ನಾವು ಹುಕ್ಕೇರಿಯಾಗಲಿ ಅಥವಾ ಎಲ್ಲಾ ಕಡೆ ನಮ್ಮ ಇಡೀ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಹೊಸ ಟ್ರೆಂಡ್ ಒಂದು ಸ್ಟಾರ್ಟ್ ಮಾಡ್ಯಾರ ಈಗ. ಯಾರಪ್ಪ ನಮ್ಮ ವಿರೋಧಿಗಳು ಏನಪ್ಪಾ ಅಂತಂದ್ರೆ, ಎಲ್ಲೇ ಒಂದು ಕಾರ್ಯಕ್ರಮ ನಡೆದ್ರೆ ಒಂದು ನಡೆಯೋಕ್ಕಿಂತ ಮುಂಚೆ ಒಂದು ತಾಸು ಮುಂಚೆ ಒಂದು 10-20 ಗಾಡಿಗಳು ಬರ್ತಾವ, ಜನ ಕೂಡ್ತಾರ, ಅವರ ಕುರ್ಚಿ ಹಾಕೋದು, ಅವರ ಕೂಡಿರೋದು, ಕಾರ್ಯಕ್ರಮ ಆಗನ ಅವರ ಕುರ್ಚಿ ಹಾಕೊಂಡು ತಕೊಂಡು ಹೋಗ್ಬಿಡೋದು. ಆದ್ರೆ ಇಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲೆಲ್ಲ ಇರೋರು ಯಾರು? ಮತದಾರರು. ನಿಮ್ಗೆಲ್ಲ ಅರಿವಾಗೈತಿ. ನಿನ್ನೆ ಸುಮಾರಾಗಿ ಸ್ಟಾರ್ಟ್ ಆಗಿದ್ದಲ್ಲಿ ಅಮ್ಮನಿಗೆ ಚಡಪಿನಿಂದ ನಾವು ನಿನ್ನ ಸ್ಟಾರ್ಟ್ ಮಾಡಿದ್ವಿ. ನಾವೇನ್ ತಿಳ್ಕೊಂಡಿದ್ದು, ಹೋದ ತಕ್ಷಣ ಎಲ್ಲಾರ್ಗೂ ತಿಳುವಳಿಕೆ ಹೇಳ್ಬೇಕು, ಮತದಾರ ಹೇಳ್ಬೇಕು, ಯಾಕಪ್ಪ ಎಲೆಕ್ಟ್ರಿಕ್ ಸೊಸೈಟಿದ ಏನ್ ಸಿಚುವೇಶನ್ ಐತಿ, ನಮ್ಮ DCC bank ಮೊನ್ನೆ ಏನಾಯ್ತು, ಎಲ್ಲಾರ್ಗೂ ತಿಳುವಳಿಕೆ ಹೇಳಾಕ ನಾನು ಮತ್ತು ನಿಖಿಲ್ ಅವ್ರು ಹೊರಟಾಗ ಜನ ನಮ್ಕಿಂತ ಮೊದಲು ಅವರ ರೆಡಿ ಆಗಿಬಿಟ್ಟಾರೆ ಈಗ ಸದ್ಯ. ಈ ಹುಕ್ಕೇರಿ ಇಲ್ಲಿ ನೋಡಿದ ತಕ್ಷಣನೂ ಅದ ಇಲ್ಲಿ ಬಂದ್ ಕೂತಾಗ ಅದ ಚರ್ಚೆ ಮಾಡತ್ತಿದ್ವಿ ನಾವು. ಮತದಾರರು ಈಗ ರೆಡಿ ಆಗ್ಯಾರ. ಯಾಕೆ ರೆಡಿ ಆಗ್ಯಾರಪ್ಪ? ನೀವ ನೋಡತ್ತೀರಿ. ಏನಪ್ಪ ಅಂದ್ರ ಹುಕ್ಕೇರಿ ತಾಲೂಕಿನಾಗ ಸುಮಾರಾಗಿ ಒಂದು ವಾರ 2 ವಾರ ಯಾವ ರೀತಿ ಘಟನೆಗಳು ನಡೆದವು ನೀವೆಲ್ಲಾದ್ರೂ ಎಲ್ಲ ಸಾಕ್ಷಿ ಆಯ್ತು, ನಾವು ಪ್ರತ್ಯಕ್ಷ ಸಾಕ್ಷಿ ಆಯ್ತೇವೆ. ಅದಂತೂ ಮುಗಿಸಿದ್ರು. ಈಗ ಎಲೆಕ್ಟ್ರಿಕ್ ಸೊಸೈಟಿ ಕಡೆ ಬರ್ತಾರೆ. ಎಲೆಕ್ಟ್ರಿಕ್ ಸೊಸೈಟಿ ಇದು ಬಂದ ಏನಂತಾರ, ಅವ್ರು ಜನ ಕೂಡುವಾತನ ನಾ ಹೊರಗಿನ ಜನ ತರತ್ತಾರ. ಆಮೇಲೆ ನಾವು ಹೊಂಟಲ್ಲಿ ಜನ ಕೂಡತ್ತಾರ. ಕೂಡಿದ ತಕ್ಷಣ ಅದಕ್ಕೆ ಸುದಕ್ಕೆ ಅವ್ರಿಗೆ ಸಮಾಧಾನ ಆಗ್ಬಾರ್ದು. ಏನು ಮನೆಯಲ್ಲಿ ಒಂದ್ ಕಡೆ ಟೀಕಾ ಮಾಡ್ಯಾರ ನೋಡ್ರಿ, ಏನ್ ಮಾಡ್ಯಾರಪ್ಪ ಅಂತಂದ್ರ ಒಂದ್ 10 ಜನ ಅಲ್ಲಿ ಇಲ್ಲಿ ಕೂಡ್ಸಿ ಹಾನಿ ಮಾಡ್ಸತ್ತಾರ. ಹಾನಿ ಮಾಡ್ಸೋದಂತೂ ನಮ್ಗೇನು ಗರ್ಜೋ ಇಲ್ಲ, ಪ್ರಮಾಣ ಮಾಡ್ಸೋದು ನಮ್ಗೇನು ಗರ್ಜ ಇಲ್ಲ. ನಾವ್ ಯಾರಿಗಾರ ಒಬ್ರಿಗೆ ಹಾನಿ ಮತ್ತು ಪ್ರಮಾಣ ಮಾಡತ್ ಎಲ್ಲರೂ ಸೂಚನೆ ಕೊಟ್ಟೇವ? ಎಲ್ಲೊಂದ್ರೆ ಎಲ್ಲಿ ಕೊಟ್ಟಿಲ್ಲ. ನೀವು ಎಲ್ಲಿ ಇಲ್ಲಿ ಅದು ಹೇಳ್ಯಾರ, ಇದ ಎರಡ ಝಡ್ಪಿನಾಗ ಹಂಗ ಮಾಡ್ಯಾರಂತ, ಎರಡ ಅಲ್ಲಿ ಇಡೀ ಕ್ಷೇತ್ರನಾಗ ನಡೆದಂತ ಇದು ಘಟನೆ ಐತಿ ಈಗ ಸದ್ಯ. ಯಾಕಪ್ಪ ಯಾರ ಹಿಂದೆ ಸ್ವಲ್ಪ ವಿಚಾರ ಮಾಡ್ಬೇಕಾಗ್ತೈತಿ, ಇದು ಯಾಕೆ ನಡೆದೈತಿ. ಈಗ ಬಸು ಪಾಟೀಲ್ ಹೇಳಿದ್ರು, ಈಗ ಎರಡು ಮಂತನಗಳು ನಮ್ಮ ಏನಪ್ಪಾ ಅಂತಂದ್ರೆ ಕತ್ತಿಯವ್ರ ಮಂತಾನ, ಪಾಟೀಲ್ ಮಂತಾನ ಅಂದ್ರೆ ಇದು ನಮ್ದು ಈಗ ಮೂರನೇ ತಲೆಮಾರು ಈಗ ಸದ್ಯ. ದಿವಂಗತ ಅಪ್ಪನಗೌಡರ ಟೈಮ್ನಾಗ ಏನ್ ಸಂಸ್ಥೆ ಎಲ್ಲ ಕಟ್ಟ್ಯಾರಲ್ಲ, ಅದನ್ನೆಲ್ಲ ನಡ್ಸ್ಕೊಂಡು ಬಂದವ್ರು ಯಾರು? ದಿವಂಗತ ಬಸಗೌಡರು, ಆಮೇಲೆ ವಿಶ್ವನಾಥ್ ಕತ್ತಿಯವರು. ಅವರು ಎಲ್ಲಾ ನಡ್ಸ್ಕೊಂಡು ಬಂದಂತ ಸಂಸ್ಥಾಗಳು ಅಥವಾ ರಾಜಕೀಯನಾಗ ಏನೇನ್ ಕೆಲಸಗಳು ಮಾಡ್ಯಾರ, ಒಂದು ಪ್ರೀತಿ ವಿಶ್ವಾಸದಿಂದ ನೀವು ಮನಸ್ಸಿಗೆ ಏನ್ ಕೆಲಸ ಮಾಡ್ಯಾರಲ್ಲ, ಇದು ನಮ್ಮ ಮೂರನೇ ತಲೆಮಾರು. ಹಿಂಗಿರೋದ್ರಿಂದ ನಮಗೆಲ್ಲ ನಿಮ್ಮ ಜೊತೆ ವೈಯಕ್ತಿಕ ಸಂಬಂಧಗಳು ಇರೋದ್ರಿಂದ ಏನ್ ಮಾಡತ್ತಾರ ಜನ ಪ್ರೀತಿ ವಿಶ್ವಾಸದಿಂದ ತಮ್ಗೆ ಏನ್ ಅನಿಸ್ತೈತಲ್ಲ ಅದು ಹಾನಿ ಪ್ರಮಾಣ ಅವ್ರ ಪ್ರಕಾರ ಮಾಡತ್ತಾರ. ಅವ್ರಂತೂ ಆ ರೀತಿ ರಾಜಕಾರಣ ಮಾಡಿ ಗೊತ್ತಿಲ್ಲ. ಯಾಕಂದ್ರೆ ಇದೇ ಹೇಳಿದ್ರು ನೋಡ್ರಿ, ಅವರು ರಾಜಕಾರಣ ಮಾಡೋದು ಎದ್ರ ಮೇಲೆ PAಗಳು ಆ ಸಂಸ್ಕೃತಿ.
ಅದಾದ್ಮೇಲೆ ಈಗ ಲಾಸ್ಟ್ ಒಂದು ಟೀಕಾ ಏನ್ ಸ್ಟಾರ್ಟ್ ಮಾಡ್ಯಾರ, ಎಲೆಕ್ಟ್ರಿಕ್ ಸೊಸೈಟಿ ಏನಪ್ಪಾ ನೀನು ಅದು ಉದ್ಧಾರ ಮಾಡಾಕ ನಮ್ಮ ಮಾಜಿ ಸಂಸದರು ಏನ್ ಹೇಳಿದ್ರು, ಈ ಎಲೆಕ್ಟ್ರಿಕ್ ಸೊಸೈಟಿ ಉದ್ಧಾರ ಮಾಡಾಕ ಅವ್ರು ಅಲ್ಲಿಂದ ಇಲ್ಲಿ ಬಂದಾರ. ಉದ್ಧಾರ ಮಾಡಕ್ ಕೆಟ್ಟೈತಿಲ್ರಿ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ, ಏನ್ ಪ್ರಾಬ್ಲಮ್ ಏನೈತಿ ಎಲೆಕ್ಟ್ರಿಕ್ ಸೊಸೈಟಿ? ನಮಗೂ ಸ್ವಲ್ಪ ಅಂಕಿಅಂಶಗಳು ಕೊಡ್ರಲ್ಲ, ನಮಗೂ ತಿಳಿಲಿ, ಜನರಿಗೂ ತಿಳಿಲಿ, ಎಲ್ಲಿ ಏನ್ ಕೆಟ್ಟೈತಿ, ಎಲ್ಲ ಚಲೋ ಮಾಡಿದಾಗ ಏನ್ ರಿಪೇರಿ ಮಾಡೋರು. ಈಗ ಇವ್ರು 3 ತಿಂಗಳ ಹಿಂದೆ ಏನ್ ಕೆಲವೊಬ್ರು ಬಿಟ್ಟು ಹೋಗ್ಯಾರಲ್ಲ, ಬಿಟ್ಟು ಹೋಗಾಕು ಕಾರಣೀಭೂತರು ಯಾರು? ಇವ್ರೇನ್ ಹೊರಗಿನವ್ರ ಇಲ್ಲ, ಎಲ್ಲ ಹೊರಗಿನವ್ರ ಅದಕ್ಕೆ ಕಾರಣೀಭೂತರವರು ಇವ್ರು ಬಿಟ್ಟು ಹೋಗಾಕ. ಅವ್ರು ಹೋಗ್ಯಾರ ಅಂದ ತಕ್ಷಣ 3 ತಿಂಗಳ ಕೆಟ್ಟ ಹೋತಂತ, ಅದಕ್ಕಿಂತ ಮೊದಲೆಲ್ಲ ಚಲೋನೇ ಇತ್ತು, 15-20 ವರ್ಷಗಟ್ಟಲೆ ಎಲ್ಲ ಚಲೋನೇ ಇತ್ತು ಇಲ್ಲೋ? ಇವರು ಡೈರೆಕ್ಟರ್ಸ್ ಅದಾರೋ ಇಲ್ಲೋ? ಯಮಕನಮರಡಿ ಭಾಗದಿಂದ 4 ಜನ ಡೈರೆಕ್ಟರ್ಸ್ ಇದ್ರೋ ಇಲ್ಲೋ? ಉಪಾಧ್ಯಕ್ಷರು ಅವ್ರು ಇದ್ರೋ ಇಲ್ಲೋ? ಆ ಟೈಮ್ನಾಗ ಅವಾಗ ಅದೆಲ್ಲ ಚಲೋ ಇತ್ತು. ಈಗ ಒಮ್ಮೆಲೆ 3 ತಿಂಗಳ ಕೆಟ್ಟ, 15-20 ವರ್ಷ ಆತು ಏನೂ ಕೆಲಸಗಳು ಆಗಿಲ್ಲ, ಈ 3 ತಿಂಗಳ ಮಾಡಿ ತೋರಿಸಿದ್ರು ಅಂತ ಹೇಳತ್ತ. ಈಗ ನಿರಂತರವಾಗಿ ಬರ್ತಕ್ಕಂಥ ನಡೀತಕ್ಕಂಥ ಕೆಲಸಗಳು ಸರ್. ಅದಕ್ಕ ಮತದಾರ ಪ್ರಭುಗಳು ನೀವೆಲ್ಲ ಪ್ರಬುದ್ಧರಾಗಿರಿ ಈಗ ಸದ್ಯ, ನಿಮ್ಗೆಲ್ಲ ಅದು ಮನವರಿಕೆ ಆಗೈತಿ ಈಗ ಸದ್ಯ. ಅದಕ್ಕ ಈಗ ಏನಂದ್ರು ಬಸವಣ್ಣ, known devil is better than unknown god ಅಂತ. ನೋನ್ ಡೆವಿಲ್ ಅಲ್ಲ, ನಾವೆಲ್ಲ ನಿಮ್ಮವ್ರು ಅದೀವಿ, ಡೆವಿಲು ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ನಾವು ಯಾವಾಗ ನಿಮ್ ಜೊತೆನೇ ಇರೋರ, ಏನಾಗ್ಲಿ ಕಷ್ಟ ಸುಖಕ್ಕ ನಮ್ಗೆ ಎರಡು ಮಂತನ್ಗಳು ನಿಮ್ ಜೊತೆನೇ ಇರ್ತಾವು, ಹಿಂದೂ ಅದಾವು ಮುಂದೂ ಇರ್ತಾವ. ನೀವು ಎದಕ್ಕಂದ್ರೆ ಎದಕ್ಕೂ ಇನ್ ಏನು ಬಂದೈತಪ್ಪ ಅಂತಂದ್ರೆ ಇದು ಒಂದು ಭ್ರಮೆ. ಈಗ ನೋಡ್ರಿ ಸುತ್ತಾಕಿ ಎಲ್ಲಿ ಬರ್ತಾರ ಮತ್ತೆ ಇವತ್ತು ಸಂಜೆಗೆ ಮತ್ತೆ ಇಲ್ಲೇ ಅದಾರ ನೋಡ್ರಿ, ಯಾರು ಮಂತ್ರಿ ಅವ್ರು ಇಲ್ಲೇ ಬರತ್ತಾರ ಅಂತ ಈಗ ಸದ್ಯ. ಹುಕ್ಕೇರಿ ಒಂದು ಫಿಕ್ಸ್ ಹೇಳ್ಕೊಟ್ಟ, ಡೈಲಿ ಒಂದ್ ರೌಂಡ್ ಚಕ್ಕರ್ ಹೊಡೆಯೋದ. ಯಾಕಪ್ಪ ಅಂತಂದ್ರೆ ಆ ಎಲ್ಲ ಕಷ್ಟಪಟ್ಟರು ಇಷ್ಟು ಜನ ಕೂಡ್ತಾ ಇಲ್ಲ. ಈಗ ನೀವು ಸ್ವಯಂ ಪ್ರೇರಿತವಾಗಿ ಇಷ್ಟೆಲ್ಲ ಕೂಡಾತೀರಿ, ನಿಮ್ಗಂತೂ ಎಲ್ಲ ಮನವರಿಕೆ ಆಗೈತಿ, ನಮಗದು ವಿಶ್ವಾಸ ಐತಿ. ಇದೇ ರೀತಿ ನಾನು ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನಿಮ್ಗೆ ಎಲ್ಲೆಲ್ಲಿ ಪರಿಚಯದವ್ರು ಅದಾರಲ್ಲ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಮುಂದೆ ಬರ್ತಕ್ಕಂಥ ಏನ್ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಐತಿ, ಆ ಎಲೆಕ್ಷನ್ ನಲ್ಲಿ ಹೆಚ್ಚಿನ ಮತ ಈ ಭಾಗದಿಂದ ಏನ್ರಿ ಹುಕ್ಕೇರಿ ಏನೋ ಒಂದು ಅಪಪ್ರಚಾರ ಮಾಡತ್ತಾರ. ಏನಪ್ಪಾ ಅಂತಂದ್ರ ಎಲ್ಲಾ ಲೀಡರ್ಸ್ ಯಾರು ಇಲ್ಲ. ಯಾವ್ದ್ರಿ ನಾವು ಜಾತಿ ಮಾತ್ರ ಇಲ್ಲೆಲ್ಲ ಜಾತಿ ಧರ್ಮ ಎಲ್ಲಾದ್ರೂ ಅದೇವೋ ಇಲ್ಲ, ನಾವು ಎಂದೂ ಜಾತಿ ರಾಜಕಾರಣ ಮಾಡಿಲ್ಲ, ಮುಂದೂ ಹಿಂದೂ ಮಾಡಿಲ್ಲ, ಮುಂದೂ ಮಾಡಂಗಿಲ್ಲ. ಎಲ್ಲಾರು ಕೂಡಿ ರಾಜಕಾರಣ ಮಾಡೇವು. ಇಲ್ಲೆಲ್ಲರೂ ಅದಾರ, ಯಾರಪ್ಪ ಲಿಂಗಾಯತರು ಅದಾರು, ಹಾಲ್ಮತ್ ಸಮಾಜದವ್ರು ಅದಾರು, ಜೈನ್ ಸಮಾಜದವ್ರು ಅದಾರು, ಅದಾರಲ್ಲ ಏನ್ರಿ, ಮೈನಾರಿಟಿ ಸಮಾಜದವ್ರು ಅದಾರ, SC ST. ನಾವು ಎಂದ್ರೆ ಮಾಡ್ಯಾವ, ಹಿಂದೆ ಅಂದ್ರೆ ಮಾಡ್ಯಾವೇನ್ರಿ? ನಮ್ಗೆ ಎರಡು ಮಂತನ್ಗಳು ಎಂದ್ರೆ ನಾವು ಜಾತಿ ಮೇಲೆ ಎಂದ್ರೆ ರಾಜಕಾರಣ ಮಾಡಿದ ಉದಾಹರಣೆಗಳು ಎಲ್ಲಿ ಅದಾವ? ಎಂದೂ ಇಲ್ಲ. ಅದು ನಾವು ಬೀಜ ಈಗ ಬಿತ್ತೋದು ಬೇಡ. ಈಗ ಅವ್ರು ಪ್ರಯತ್ನ ಮಾಡತ್ತಾರ, ಅದು ದಯವಿಟ್ಟು ಅದಕ್ಕೆ ನಾವು ಅನುವು ಮಾಡಿಕೊಡೋದು ಬೇಡ. ಯಾರು 4 ಮಂದಿ ಸ್ಟೇಟ್ಮೆಂಟ್ ಕೊಡೋದ್ರ ಲಿಂಗಾಯತ ನಮ್ಮ ಜೊತೆ ಅವ್ರು ಕೊಡ್ಕೋತ ತಿರ್ಗಾಡಿಲ್ರಿ, ಜನ ಏನದಾರ ಅದಕ್ಕೆ ತಕ್ಕ ಉತ್ತರ ಕೊಡ್ತಾರ. ಅದಕ್ಕೆ ಅದಕ್ಕೆ ಎಲ್ಲರೂ ವಿನಂತಿ ಮಾಡ್ಕೊಳ್ಳೋದು ಅಷ್ಟ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಮುಂಬರುವ ಎಲೆಕ್ಷನ್ ಅಲ್ಲಿ ನಮ್ಮ ಪ್ಯಾನಲ್ಗೆ ಈಗ ಎ ಬಿ ಪಾಟೀಲ್ ಸಾಹೇಬರು ಮತ್ತು ರಮೇಶ್ ಕಕ್ಕರ್ ಏನ್ ಡಿಸೈಡ್ ಮಾಡ್ತಾರಲ್ಲ, ಯಾರೇ ಕ್ಯಾಂಡಿಡೇಟ್ ಮಾಡಿ ಎಲ್ಲರೂ ಸೇರಿ ಆ ಕ್ಯಾಂಡಿಡೇಟ್ಗೆ ಅತಿ ಹೆಚ್ಚಿನ ಮತ ಕೊಟ್ಟು ಆರಿಸ್ತಾರೆ ಅಂತ ಕೇಳ್ಕೊಂಡು ನಾನು ಎರಡು ಮಾತಾಡ್ತೀನಿ.
ಯಾ ಪ್ರೊಡ್ಯೂಸರ್ ಅದಲ್ಲ, ಅವ 7 ಜನ ಡೈರೆಕ್ಟರ್ ತಗೊಂಡೋಗಿ ಒಂದು ಖಾಸಗಿ ಹೋಟೆಲ್ದಾಗ ಇಟ್ಟು ಒಂದು ತಿಂಗಳು ಚೈನಿ ಮಾಡಿಸಿ ತಂದ್ಕೊಳ್ಳಿ ಬಂತು ಚುನಾವಣೆ. ಏನಪ್ಪ ಯಾರೋ PA ಬಂದು ಕೂತ್ ದರಪ್ ಮಾಡದ ಕೇಬೇಕಂತ ಹೇಳಿ ಚುನಾವಣೆ ಬಂತು. ನಾವು ಎಲ್ಲ ವಿಚಾರ ಮಾಡ್ಬೇಕು. ಮತ್ತೆ ಈಗೇನ್ ಹೇಳ್ತಾರು, ಕಳೆದ 30 ವರ್ಷ ಏನ್ ಕೆಲಸ ಇವ್ರು ಮಾಡ್ಯಾರಲ್ಲ, ಅದಕ್ಕಿಂತ ಹೆಚ್ಚು ಕೆಲಸ ನಾವು ಬರೀ 3 ತಿಂಗಳ ಮಾಡೋದು. ಏನ್ ಮಾಡ್ಯಾರಪ್ಪ, TC ಮೊದ್ಲು ಕೊಡ್ತಿದ್ದು, ಸುಟ್ರ TC change ಮಾಡಿ ಕೊಡ್ತಿದ್ದು, ಈಗೂ ಕೊಡ್ತಿದ್ದು. ಕಂಬ ವಂಕಾಗ್ತಿದ್ದು ಸರಳ ಮಾಡೋದು ಅವಾಗೂ ನಾವು, ವೈರ್ ಜಗ್ಗುದ ಅವರು ಮಾಡ್ಯಾರು, ನಾವು ಮಾಡಿ. ಮತ್ತೊಂದು ಹೊಸದ ಹೇಳ್ತಾರೆ, ನಿರಂತರ ಜ್ಯೋತಿ ನಮ್ಮ ಸಂಸದರು, ಮಾಜಿ ಸಂಸದರು ನಿರಂತರ ಜ್ಯೋತಿ ಹುಕ್ಕೇರಿಗೆ ಬಂದೇ ಇಲ್ಲ, ನಮ್ಮ ನಿಪ್ಪಾಣೆ ಬಂದಿಟ್ಟು ವರ್ಷ ಆಗುತ್ತೆ. ಅವ್ರು ಯಾರೋ ತಪ್ಪು ಕಲ್ಪನೆ ಕೊಟ್ಟರು. ನಮ್ಮ ಹುಕ್ಕೇರಿ ಪ್ರತಿಯೊಂದು ಗ್ರಾಮದ ನಿರಂತರ ಜ್ಯೋತಿ ಐತಿ ಕಳೆದ 5 ವರ್ಷದಿಂದ. ಹೌದು, ತೋಟಪಟ್ಯಾಗ ಇಲ್ಲ. ಮತ್ತೆ ಇದು ಬರೀ ನಮ್ಮ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಯಾವುದೂ ತೋಟಪಟ್ಯಾಗ ನಿರಂತರ ಜ್ಯೋತಿ ಇಲ್ಲ. ಇದೊಂದು ಪೈಲಟ್ ಪ್ರಾಜೆಕ್ಟ್ ಮಾಡ್ಬೇಕಂತ ಹೇಳಿ 2022 ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿಯವರು ಆಗಿನ MD ಅವ್ರ ಜೊತೆ ಕೂಡ್ಕೊಂಡು ಒಂದು ಪ್ರಪೋಸಲ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಯಾರ. ಏನಂತ ಹೇಳಿ, ನಮ್ಮಲ್ಲಿ ತೋಟಪಟ್ಟೆಗೆ ಬರುವಂತ 16,000 ಮನೆಗಳು ನಿರಂತರ ಜ್ಯೋತಿ ಕೊಟ್ಟು ವ್ಯವಸ್ಥೆ ಮಾಡಿದ್ರೆ ಒಂದು ಪೈಲಟ್ ಪ್ರಾಜೆಕ್ಟ್ ಆಗ್ತದೆ. ತೋಟಪಟ್ಟೆಗಿರುವಂತ ಜನರಿಗೆ, ಹುಡುಗರಿಗೆ ಅಭ್ಯಾಸ ಮಾಡಕ್ಕೆ ರಾತ್ರಿ ಕರೆಂಟ್ ನಾವು ಕೊಡ್ಬೇಕಾಗ್ತದೆ. ಅದರ ಸಲುವಾಗಿ ಸರ್ವೆ ಮಾಡಿಸಿ 44 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಪ್ರಾಜೆಕ್ಟ್ ಅನ್ನು ರೆಡಿ ಮಾಡಿ ಸರ್ಕಾರ ಸಬ್ಮಿಟ್ ಮಾಡಿ. ಖರೆ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ, ನಾವು 6 ತಿಂಗಳಾಗ ಅಪ್ಪನ ಕಳ್ಕೊಂಡು ಆದ್ಮೇಲೆ ನಾ MLA ಬನ್ನಿ, ಖರೆ ಗ್ಯಾರಂಟಿ ಸರ್ಕಾರ ಬಂದು ಈ ಸರ್ಕಾರದಾಗ ತೆಗ್ಗ ತುಂಬ್ಸಾಕ ರೊಕ್ಕಿಲ್ಲ, ಹೈವೇ ಹಾದಿ ರಿಪೇರಿ ಮಾಡಕ್ ರೊಕ್ಕಿಲ್ಲ. 44 ಕೋಟಿ ರೂಪಾಯಿ ತರ್ಬೇಕಂದ್ರೆ ಅದೊಂದು ಹಿಮಾಲಯ ಹತ್ತಿದ ಕೆಲಸ ಐತಿ. ಆದ್ರೂ ಈಗ ಈ ಪಾಟೀಲ್ ಅಂಕಲ್ ನಮ್ಮ ಜೊತೆ ಅದಾರು, ಅವರು ಕಾಂಗ್ರೆಸ್ ದೊಡ್ಡ ನಾಯಕರು, ಅವರು ನಾನು ಕೂಡಿ ಸರ್ಕಾರ ಮೇಲೆ ಒತ್ತಡ ಹಾಕಿ ಈ ನಿರಂತರ ಜ್ಯೋತಿ ತರುವ ಪ್ರಯತ್ನ ಮಾಡಿ ನೀವು ಮುಗಿಸೋ ಜವಾಬ್ದಾರಿ ನಾವು ತಗೋತೀವಿ.
ಇವ್ರು ಏನ್ ಮಾಡ್ಯಾರ? 3 ತಿಂಗಳ ಮಂದಿ ದಿಶಾಬೂಲ್ ಮಾಡಕ್ ರೈತರ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು. ಪಂಚಾಯತಿಂದ ರೊಕ್ಕ ಇಸ್ರೋ ಅಕೌಂಟ್ನಾಗ ಇರೋ ರೊಕ್ಕ ತಗೊಂಡು ಅರ್ಧ ರೊಕ್ಕ ಕಟ್ಟಿ ನಿರಂತರ ಜೊತೆ ಒಂದು 80 ಮನೆಗೆ ಎಲ್ಲಿ ಮುನ್ನಡೆ ಕೊಟ್ಟ ಶಬ್ಬಾಸ್. ಹಾಗೆ ರೊಕ್ಕ ಕಟ್ಟು ಮಾಡ್ಸೋದಿತ್ತಂದ್ರೆ ಮೊದಲಿಂದ ನಮ್ಮಲ್ಲಿ ಓಪನ್ ಆಫರ್ ಐತಲ್ಲ. ನಾವು ನಮ್ಮ ರೈತರಿಗೆ ಹೊರೆ ಆಗಬಾರ್ದು. ನಮ್ಮ ರೈತರಿಗೆ ಏನು 1 ರೂಪಾಯಿ ಖರ್ಚಿಲ್ಲ, ಅವ್ರಿಗೆ ನಿರಂತರ ಜೊತೆ ಕೊಡ್ಬೇಕು ಅನ್ನೋ ವ್ಯವಸ್ಥೆ ನಮ್ಮ ಮುಖಾಂತರ ಆಗತ್ತೆ. ಇವ್ರು ಬರೀ 3 ತಿಂಗಳ ಕೆಲಸ ಮಾಡೋದು ತೋರ್ಸೋ ಸಲುವಾಗಿ ಈ ದಂಧೆ ಮಾಡೋದು. ಇದೇ ತಾನೇ ನಾ ಹೇಳಿದೆ, ಇವ್ರು ಒಂದ ಟಾರ್ಗೆಟ್ ಅಪಪ್ರಚಾರ, ಅದ್ ಬಿಟ್ರೆ ಬೇರೆ ಏನೂ ಇಲ್ಲ. ಮೊನ್ನೆ ಶಶಿಕಾಂತ್ ನಾಯ್ಕರು ನಮ್ಮ ಭಾಗದಿಂದನೇ ಆಶ್ ಬಂದ ಒಂದ್ ಮಿನಿಸ್ಟ್ರು ಆಗ್ಯಾರ. ಹೀರಾ ಶುಗರ್ ಲೆಕ್ಕ ಕೇಳ್ತಾರೆ. 30 ವರ್ಷ ಹೀರಾ ಶುಗರ್ ನಡೆಸಿದ ಕತ್ತಿ ಮಂತಾನ, ಅದಕ್ಕಿಂತ ಹಿಂದೆ ಬಸಗೌಡ ಅಂತಾರ, ಎ ಬಿ ಪಾಟೀಲ್ ಅಂಕಲ್. ಇಟ್ಟು ವರ್ಷ ನಡೆಸಿದ್ರೆ 600 ಕೋಟಿ ಸಾಲ ಐತಿ, ಒಪ್ತದೆ. ನಿಪ್ಪಾಣಿ ಫ್ಯಾಕ್ಟ್ರಿ ನಮ್ಮ ಕೋಟೆವಲ್ಲಿ ಅವ್ರು ಕೇಳ್ಬೇಕು ನೀವು. ಬರೀ 5 ವರ್ಷ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ತಾಬೆಗೆ ಹೋಗಿ ಇವತ್ತು 1100 ಕೋಟಿ ರೂಪಾಯಿ ಸಾಲ ಇತ್ತು. ಹತ್ರ ಲೆಕ್ಕ ಯಾವ ಕೊಡೋ? ಘಟಪ್ರಭಾ ಶುಗರ್ಸ್ ಯಾರು ನಡೆಸ್ತೀರ? ಈಗ ಯಾರು ನಡೆಸತ್ತಾರ? ಅದ್ನ ಯಾರು ಲೆಕ್ಕ ಕೊಡ್ಬೇಕಲ್ಲ. ಬರೇ ಅಪಪ್ರಚಾರ, ಸುಳ್ಳು ಸುಳ್ಳು ಅಪಪ್ರಚಾರ. ಡೈರೆಕ್ಟರ್ಗಳಿಗೆ ಆಮೇಶ್ ಕೊಟ್ಟು ತಗೊಂಡು ಹೋಗೋರು ಇವ್ರ, ನಮ್ಮ ಮೇಲೆ ಹೊರೆ ಹತ್ತಾರ ಇವ್ರ. ಇದಕ್ಕೆ ನಾವು ನೀವು ಡೊಬ್ಬೋದು ಬೇಡ. ನಾವು ನೀವು ಯಾವಾಗ ನಮ್ಮ ತಂದೆ ಒಬ್ಬ ಧೀಮನ್ ನಾಯಕ ನಮ್ಮ ಹುಕ್ಕೇರಿ ಭಾಗದವ್ರು ಕಳ್ಕೊಂಡು ಇವ್ರು ಎಲ್ಲ ಕಣ್ಣು ದೊಡ್ಡವಾಗ್ಯಾವ. ನಾವು ನೀವು ಎಲ್ಲರೂ ಒತ್ತ ಹಾಕಿ ಇವ್ರು ನಮ್ಮ ತಾಲೂಕಿನ ಹೊರಗೆ ತೆಗಿಬೇಕಂದ್ರೆ ಒಂದಾಗಿ ಈಗ ಮತದಾನ ಮಾಡ್ಬೇಕಾಗಿದೆ.